ಇಲ್ಲಿ ಒಂದು ಗ್ಯಾಲಕ್ಸಿಯಂತೆ. ಇದು ರಾಜಕೀಯ ಗ್ಯಾಲಕ್ಸಿಯೇ ಹೌದು. ಸಚಿವರು, ಶಾಸಕರು, ರಾಜಕೀಯ ನಾಯಕರು, ಸರ್ಕಾರಿ ಅಧಿಕಾರಿಗಳು, ಧಾರ್ಮಿಕ ನಾಯಕರು, ಸಾಮಾಜಿಕ ಹೋರಾಟಗಾರರು, ಉದ್ಯಮಿಗಳು, ಎಲ್ಲ ಕ್ಷೇತ್ರಗಳಿಂದಲೂ ಬಂದಂತಹ ಗಣ್ಯರು ಇಲ್ಲಿ ಇದ್ದಾರೆ. ರಾಜಕೀಯ ಚಾರಣಾಕ್ಷ ಹಾಗೂ ಚಟುವಟಿಕೆ ಉಳ್ಳ ಮೊದಿನ್ ಪಟೇಲ್ ಅವರ ಹೊಸ ಮನೆ ಉದ್ಘಾಟನಾ ಸಮಾರಂಭ. ಗುಲ್ಬರ್ಗದಿಂದ ಎಪ್ಪತ್ತು ಕಿಲೋಮೀಟರ್ ದೂರದ ಅಣಬಿ ಗ್ರಾಮ ಇಷ್ಟೊಂದು ದೂರವಿದ್ದರೂ ಮೊದಿನ್ ಪಟೇಲ್ ಅವರ ಪ್ರೀತಿ ಮತ್ತು ಗೌರವದಿಂದಾಗಿ ಹಲವು ಮಂದಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಗ್ಯಾಲಕ್ಸಿಯ ಹಾಜರಾತಿಯಿಂದ ಸ್ಪಷ್ಟವಾಗುತ್ತದೆ ಮೊದಿನ್ ಪಟೇಲ್ ಅವರ ರಾಜಕೀಯ ಪ್ರಭಾವ ಎಷ್ಟು ಉನ್ನತ ಮಟ್ಟದಲ್ಲಿದೆ ಎಂಬುದು. ಅವರು ರಾಜಕೀಯ ವಲಯದಲ್ಲಿ ಎಷ್ಟು ಜನಪ್ರಿಯರು ಮತ್ತು ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ ಎಂಬುದು ಸಾಬೀತಾಗುತ್ತದೆ. ಅವರ ಹೈ ಪ್ರೊಫೈಲ್ ಸ್ಥಿತಿಯು ಇಲ್ಲಿಯೇ ಸ್ಪಷ್ಟವಾಗುತ್ತದೆ. ಕರ್ನಾಟಕ ಸರ್ಕಾರದ ಸಣ್ಣ ಕೈಗಾರಿಕೆಗಳು ಹಾಗೂ ಪಬ್ಲಿಕ್ ಎಂಟರ್ಪ್ರೈಸಸ್ ಸಚಿವ ಶ್ರೀ ಶರಣಬಸಪ್ಪ ದರ್ಶನಾಪುರ್ ಅವರು ಸಮಯ ಮೀಸಲಿಟ್ಟು ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ಹಜರತ್ ಮುಕ್ತಾರ್ ಪಾಷಾ ತವಕಲಿ ಅವರು ಫಾತಿಯಾ ಓದಿದಾಗ ಶರಣಬಸಪ್ಪ ದರ್ಶನಪುರ್ ಅವರು ಗೌರವದಿಂದ ತಲೆಬಾಗಿಸಿಕೊಂಡು ಕುರಾನ್ ಓದನ್ನು ಕೇಳಿದರು. ಸಚಿವರು ಮೊದಿನ್ ಪಟೇಲ್ ಅಣಬಿಯವರಿಗೆ ಮತ್ತು ಅವರ ತಂದೆಗೆ ಹೊಸ ಮನೆಗಾಗಿ ಶುಭಾಶಯಗಳನ್ನು ಕೋರಿದರು. ಗುಲ್ಬರ್ಗಾ ಸೌತ್ ಶಾಸಕ ಶ್ರೀ ಅಲ್ಲಮಪ್ರಭು ಪಾಟೀಲ್, ಕೆಎಡಿಎ ಚೇರ್ಮನ್ ಡಾಕ್ಟರ್ ಅಬ್ದುಲ್ ರಶೀದ್, ಮಾಜಿ ಶಾಸಕರಾದ ದೊಡ್ಡಗೌಡ ಪಾಟೀಲ್ ನರಿಬೋಳು ಕೂಡ ಭಾಗವಹಿಸಿದರು. ಮೊದಿನ್ ಪಟೇಲ್ ಅವರನ್ನು ಅಲ್ಲಮಪ್ರಭು ಪಾಟೀಲ್ ಅವರ ನಿಕಟವರ್ತಿಗಳೆಂದು ಪರಿಗಣಿಸಲಾಗುತ್ತದೆ. ಹಲವಾರು ಸಲ ಅವರು ಮೊದಿನ್ ಪಟೇಲ್ ಅವರ ಕೌಶಲ್ಯಗಳನ್ನು ಮೆಚ್ಚಿಕೊಂಡಿದ್ದಾರೆ. ಗುಲ್ಬರ್ಗಾ ರಾಜಕೀಯ ವಲಯದಲ್ಲಿ ಕಡಿಮೆ ವಯಸ್ಸಿನಲ್ಲಿ ದೊಡ್ಡ ಹೆಸರು ಮಾಡಿದ ವ್ಯಕ್ತಿ ಯಾರಾದರೂ ಇದ್ರೆ ಅವರು ಮೊದಿನ್ ಪಟೇಲ್ ಅಣಬಿಯವರು. ರಾಜಕೀಯ ವಲಯದಲ್ಲಿ ಅವರು ಹೆಸರು ಪರಿಚಯಿಸಷ್ಟೇ ಕಡಿಮೆ ಏನಿಲ್ಲ. ಅವರ ರಾಜಕೀಯ ಜ್ಞಾನ, ಕಾರ್ಯವಿಧಾನ, ಭೂಮಿಕೆಯಲ್ಲಿ ಇವರ ಹಿಡಿತ ಇವೆಲ್ಲವೂ ಅವರನ್ನು ಇತರ ಯುವ ನಾಯಕರಿಂದ ವಿಭಿನ್ನಗೊಳಿಸುತ್ತದೆ. ಮೊದಿನ್ ಪಟೇಲ್ ಅವರು ಕೇವಲ ರಾಜಕೀಯ ಚಟುವಟಿಕೆಕಾರರೇ ಅಲ್ಲ, ಆದರೆ ಆಯ್ಕೆ ತಂತ್ರಜ್ಞರಂತೆ ಗುರುತಿಸಲ್ಪಟ್ಟಿದ್ದಾರೆ. ಅವರು ಮತದಾರರ ಪಟ್ಟಿಗೆ ಹೆಚ್ಚು ಪ್ರಾಮುಖ್ಯತೆ ನೀಡುತ್ತಾರೆ. ಆ ಪಟ್ಟಿಯಲ್ಲಿ ಸಂಖ್ಯೆಗಳು ಅವರನ್ನು ನಿರ್ದಿಷ್ಟ ತಂತ್ರ ರೂಪಿಸಲು ಪ್ರೇರಣೆಯಾಗಿ ಕೆಲಸ ಮಾಡುತ್ತದೆ. ಅವರ ತಂತ್ರಗಳಿಂದ ಮತದಾರರ ಮನಸ್ಸುಗಳನ್ನು ಗೆದ್ದು ನಾಯಕನ ಕಡೆ ಒಲವು ತರಲು ಸಾಧ್ಯವಾಗುತ್ತದೆ. ಹೀಗಾಗಿ ದೊಡ್ಡ ನಾಯಕರು ಕೂಡ ಅವರ ಯೋಜನೆಗಳ ಅಬ್ಬರಕ್ಕೆ ಆಶ್ಚರ್ಯಚಕಿತರಾಗುತ್ತಾರೆ. ಈ ಕಾರ್ಯಕ್ರಮದಲ್ಲಿ ಗುಲ್ಬರ್ಗ ಜಿಲ್ಲೆಯ ಹಲವು ಪ್ರಮುಖ ರಾಜಕೀಯ ನಾಯಕರ ಹಾಜರಾತಿಯಿಂದ ಮೊದಿನ್ ಪಟೇಲ್ ಅವರ ಪ್ರತಿಷ್ಠೆ ಹಾಗೂ ಪ್ರಭಾವ ಮತ್ತೊಮ್ಮೆ ಸಾಬೀತಾಯಿತು. ಅವರು ಈಗ ತಂತ್ರಜ್ಞ ಅಲ್ಲ, ಹೃದಯಗಳ ನಾಯಕ. ಈ ಸಮಾರಂಭವು ಅವರ ಪ್ರತಿಭೆ ಹಾಗೂ ಕೊಡುಗೆಗಳ ಒಪ್ಪಿಗೆಯಂತಿತ್ತು.
ಜನಪ್ರಿಯ ಉದ್ಯಮಿ ಅಶೋಕ್ ಗುತ್ತೇದಾರ್, ಡಾಕ್ಟರ್ ಮಾಲಂಗೌಡ ಪಾಟೀಲ್ ವಕ್ನಾಳ್, ಡಾಕ್ಟರ್ ಎಸ್ ಎ ಗಲ್ಗಲಿ, ವಾಡಿ ಬ್ಲಾಕ್ ಅಧ್ಯಕ್ಷ ಮಹಮ್ಮದ್ ಸಾಬ್, ಕಾರ್ಪೊರೇಟರ್ ಶೇಖ್ ಹುಸೇನ್ ಬಾಬಾ, ಶಕೀಲ್ ಸರಡಗಿ, ಜಿಲ್ಲಾ ಯುವ ಕಾಂಗ್ರೆಸ್ ಅಧ್ಯಕ್ಷ ಮತ್ತು ಅವರ ತಂಡ ವಕೀಲ್ ಅಬ್ದುಲ್ ಜಬಾರ್ ಗೊಲ್ಲಾ, ಖ್ಯಾತ ಸಾಮಾಜಿಕ ಕಾರ್ಯಕರ್ತ ಮಸ್ತಾನ್ ಬಿರಾದರ್, ನಜೀರುದ್ದೀನ್, ನವಾಬ್ ಖಾನ್, ಸಾಜಿದ್ ಪಟೇಲ್, ಹಾರೂನ್ ವಾಡಿ, ವಕ್ಫ್ ಬೋರ್ಡ್ ಅಧಿಕಾರಿ ಹಜರತ್ ಅಲಿ ನದಾಫ್, ಕೆಎಂಡಿಸಿ ಮಾಜಿ ಡೈರೆಕ್ಟರ್ ಸದ್ದಾಂ ವಜೀರಾಗಂ, ಮಿರಾಜ್ ಪಟೇಲ್, ಯೂಸುಫ್ ಪಟೇಲ್, ಮಾಜಿ ಸೇರ್ ಸೂಫಿ ಸಾಬ್, ವಕೀಲ್ ಅಮೀರ್ ಹಮ್ದಾಬ್, ಡಾಕ್ಟರ್ ಹುಸೇನ್ ಬಾಬಾ, ಸಂಗನಗೌಡ ಚನ್ಶೆಟ್ಟಿ, ಶರಣಗೌಡ ಮುಂಡರಗಿ, ಗುರು ರಂಗಂಪೇಟೆ, ಬಸುಗೌಡ, ಮಹದೇವಪ್ಪ ಪಾಟೀಲ್, ಅಸ್ಲಾಂ ಸಿಂದಗಿ, ಭೀಮರಾಯ್ ಜಂಗಡಿ, ಖಂಡಪ್ಪ ಹುಸೂರ್, ಶಂಕರಗೌಡ ಮತ್ತು ಅಲ್ಪಸಂಖ್ಯಾತ ಇಲಾಖೆ, ಕೆಆರ್ಡಿಎಲ್, ಪಿಡಬ್ಲ್ಯೂಡಿ, ಸಾಮಾಜಿಕ ಕಲ್ಯಾಣ ಮತ್ತು ಬಿಸಿಎಂ ಇಲಾಖೆಗಳಿಂದ ಹಲವರು ಹಾಜರಿದ್ದರು. ಹಜರತ್ ಸೈಯದ್ ಮುಕ್ತಾರ್ ಪಾಷಾ ತವಕಲಿ ಶಹಾಪುರ್, ಹಜರತ್ ಸೈಯದ್ ಹುಸೇನ್ ಬಾಷಾ ಭಟ್ರಗ, ಡಾಕ್ಟರ್ ಹಮೀದ್ ಫೈಜಲ್ ಸಿದ್ದಿಕಿ, ಸೈಯದ್ ಸಾಬೀರ್ ಹುಸೇನ್, ಸೈಯದ್ ಅಖ್ತರ್ ಹುಸೇನ್ ಬಂಗಾಲಿ ಬಾಬಾ, ಶ್ರೀ ರಾಘವೇಂದ್ರ ಆಚಾರ್ಯ ಶಾಂತಿ ಮಂದಿರ ಈ ಸಂದರ್ಭದಲ್ಲಿ ಹಾಜರಿದ್ದರು.